ದಾರಿ ಒಂದು ಪ್ರದಕ್ಷಿಣೆ ಹಾಕೋದಕ್ಕೆ ಮಾತ್ರ ಒಂದು ಅವಕಾಶ ಸಿಗುತ್ತೆ. ಹಾಗಾಗಿ ಅಲ್ಲಿ ಸ್ಮಾರಕ ಕಟ್ಟೋದಕ್ಕಾಗಲ್ಲ. ಅದರಿಂದ ನಾವು ಸ್ಮಾರಕ ಮೈಸೂರಲ್ಲಿ ಕಟ್ತೀವಿ. ಇಲ್ಲಿ ಪುಣ್ಯಭೂಮಿಗೆ ಸಿಗಬೇಕಾದ ಏನೋ ಒಂದು ಆದ್ಯತೆ ಇದೆ, ಅದು ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಪ್ರಯತ್ನ ಪಡ್ತೀವಿ. ಆ, ಇಷ್ಟು ಇದೆ. ಜೊತೆಗೆ ಸಾಕಷ್ಟು ಜನಗಳು ಕೂತ್ಕೊಂಡು ಆ, ಇದು ವ್ಯಾಪಾರೀಕರಣ ಇಲ್ಲಿ ನಡೀತಾ ಇದೆ ಅಂತ ಅಂದ್ಬಿಟ್ಟು ಒಂದು ಅಪವಾದ ಇದೆ. ಆ, ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು, ನನಗ್ ತಿಳಿ ಹೇಳಬೇಕು, ಇದು ಹೇಗೆ ವ್ಯಾಪಾರ ಆ, ಇಲ್ಲಿ ವ್ಯಾಪಾರೀಕರಣ ಮಾಡೋದಕ್ಕೆ ಸಾಧ್ಯ ಅಂತ. ಯಾಕಂತಂದ್ರೆ ಇಲ್ಲಿ ಏನೇ ಆದ್ರೂ ಸಹ ಇಲ್ಲಿ ನಾಳೆ ಇನ್ಸ್ಟಿಟ್ಯೂಟ್ ಒಂದು Films and Television Institute of India ಅದರ ಒಂದು ಶಾಖೆ ಆದ್ರೂ ಕೂಡ ಮೈಸೂರಲ್ಲಿ ಅದು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಒಂದು ಜಂಟಿ ಯೋಜನೆ ಆಗುತ್ತೆ. ಇದು ನೀವು ಮಾಡಿ ಅಂತ ನಾವು ಕೇಳ್ತಾ ಇದೀವಿ. ಇದು ಸರ್ಕಾರದ ಟ್ರಸ್ಟ್, ಸರ್ಕಾರದ ಜಾಗ, ಸರ್ಕಾರದ ದುಡ್ಡು, ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷರು. ಇದು ಇಲ್ಲಿ ವೈಯಕ್ತಿಕ ಕುಟುಂಬಕ್ಕೆ ಅಥವಾ ಒಬ್ಬ ವ್ಯಕ್ತಿಗೆ ಜೋಬು ತುಂಬಿಕೊಳ್ಳೋದಕ್ಕೆ ಅವಕಾಶ ಇಲ್ಲ, ಸಾಧ್ಯತೆನೇ ಇಲ್ಲ, ಆಸ್ಪದನೇ ಇಲ್ಲ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಾಳೆ ಇದು ಇನ್ಸ್ಟಿಟ್ಯೂಟ್ ಆದ್ರೆ ಇದು ಕನ್ನಡಿಗರಿಗೆ ಒಂದು ಹೆಮ್ಮೆಯ ವಿಷಯ ಆಗುತ್ತೆ, ಇಡೀ ಕರ್ನಾಟಕಕ್ಕೆ ಒಂದು ಕೊಡುಗೆ ಆಗುತ್ತೆ. ಇದನ್ನ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಯಾ ಅದ್ ನಮ್ಮ ಅಭಿಮಾನಿಗಳಿಗೆ ಹೇಳ್ತಾ ಇದ್ದೀನಿ ನಾನು ಈ ಒಂದು ಇದರ ಮುಖಾಂತರ, ಮಾಧ್ಯಮದ ಮುಖಾಂತರ, ಯಾರು ಸಹ ದಯವಿಟ್ಟು ಆ, ತಮಗೇನಾದ್ರೂ ಬೇಜಾರಿದ್ರೆ, ಆ, ದುಃಖ ಏನಾದ್ರೂ ಆಗಿದ್ರೆ ದಯವಿಟ್ಟು ನಮ್ಮನ್ನ ಕ್ಷಮಿಸಿ ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ. ನಾವೆಲ್ಲರೂ ಜೊತೆಲಿ ಇರಬೇಕು, ಜೊತೆಲಿ ಪ್ರೀತಿಯಿಂದ ಇರಬೇಕು. ಅದೇ ಒಂದು ದೊಡ್ಡ ಶಕ್ತಿ. ತಾವುಗಳು ಸಿಂಹಗಳು, ನಮ್ಮ ಜೊತೆಲಿದ್ರೆ ಅದು ಒಂದು ದೊಡ್ಡ ಶಕ್ತಿಯಿಂದ ಈ ಒಂದು ಆ, ಸ್ಮಾರಕ, ಈ ಒಂದು ಪುಣ್ಯಭೂಮಿ ಆದಷ್ಟು ಬೇಗ ಅದಕ್ಕೊಂದು ಆದ್ಯತೆ ಸಿಗತ್ತೆ, ಒಂದು ನಿರ್ಮಾಣ ಆಗತ್ತೆ ಅಂತ ನಾನು ಹೇಳ್ತೀನಿ.